ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಅಕ್ಟೋಬರ್ 10 ಶುಕ್ರವಾರ ಇದೆ. ಚೌತಿ ರಾತ್ರಿ 12 ಗಂಟೆ 14 ನಿಮಿಷದವರೆಗೂ ಇರುತ್ತೆ. ಆ ನಂತರ ಪಂಚಮಿ ಆರಂಭ ಆಗುತ್ತೆ. ಕೃತಿಕಾ ನಕ್ಷತ್ರ ರಾತ್ರಿ 10 ಗಂಟೆ 44 ನಿಮಿಷದವರೆಗೂ ಇದೆ. ಆನಂತರ ರೋಹಿಣಿ ನಕ್ಷತ್ರ ಆರಂಭ ಆಗುತ್ತೆ. ಸಿದ್ಧಿಯೋಗ ಮತ್ತು ಭವಕರಣ ಇದೆ. ಇಲ್ಲಿ ರಾತ್ರಿವರೆಗೂ ಚತುರ್ಥಿ ಇರೋದ್ರಿಂದ ಈ ದಿನ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಮತ್ತೊಂದು ಏನಪ್ಪ ಅಂದರೆ, ಇವತ್ತು ಚಂದ್ರೋದಯ ರಾತ್ರಿ 8 ಗಂಟೆ 55 ನಿಮಿಷಕ್ಕಿದೆ. ಚಂದ್ರನಿಗೆ ಅರ್ಘ್ಯ ಕೊಡಬೇಕಾಗತ್ತೆ ಇವತ್ತು. ಆದ್ದರಿಂದ ಈ ಟೈಮ್ನ ಕೊಟ್ಟಿರ್ತಾರೆ, ಪ್ರತಿಯೊಂದು ಪಂಚಾಂಗದಲ್ಲೂ ಕೊಟ್ಟಿರ್ತಾರೆ. ಈ ದಿನ ಒಳ್ಳೆಯ ದಿನ ಆಗಿದೆ. ಚೌತಿಯಾದ್ರೂ ಯಾವುದೇ ಒಂದು ತೊಂದರೆ ಇಲ್ಲ. ಕೃತ್ತಿಕಾ ನಕ್ಷತ್ರ ಇದೆ. ಇದನ್ನು ನಾವು ಈ ರವಿಯ ನಕ್ಷತ್ರ ಆದರೂ ಕೂಡ ಎಲ್ಲ ಕೆಲಸಗಳಿಗೆ ಬಳಸಲ್ಲ. ಅನಿವಾರ್ಯವಾದ ಪಕ್ಷದಲ್ಲಿ ಮಾತ್ರ ಹೊಸ ಕೆಲಸಗಳನ್ನು ಇವತ್ತು ಆರಂಭ ಮಾಡ್ಬೋದು. ಇಲ್ಲದೆ ಹೋದರೆ ಹಳೆಯ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿ ಮುಂದುವರಿಸಿ, ಏನೂ ತೊಂದರೆ ಇಲ್ಲ. ಉತ್ತಮ ಆತ್ಮವಿಶ್ವಾಸ ಇರುತ್ತೆ. ನಿಮ್ಮ ಕೆಲಸ ಕಾರ್ಯದಲ್ಲಿ ನಿರೀಕ್ಷೆಗೂ ಮೀರಿದ ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಈ ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, 10 ಗಂಟೆ 35 ನಿಮಿಷಕ್ಕೆ ಆರಂಭ ಆಗುತ್ತೆ. 12 ಗಂಟೆ 5 ನಿಮಿಷದವರೆಗೂ ಇರುತ್ತೆ. ಈ ಅವಧಿಯಲ್ಲಿ ಯಾವುದೇ ಕೆಲಸವನ್ನು ಮಾಡಬಾರ್ದು ಅನ್ನೋ ಒಂದು ಮನಸ್ಥಿತಿಗೆ ನಾವು ತಲುಪಿದ್ದೀವಿ. ಪೂಜೆ ಪುನಸ್ಕಾರಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ರಾಹುಕಾಲದಲ್ಲಿ ಆರಂಭ ಮಾಡಬಾರ್ದು ಅಂತಿಲ್ಲ, ಖಂಡಿತವಾಗ್ಲೂ ಮಾಡ್ಬೋದು. ಮುಖ್ಯವಾಗಿ ಈ ಅವಧಿಯಲ್ಲಿ ಈ ದುರ್ಗೆಯ ಪೂಜೆ ಮಾಡಿದ್ರೆ ವಿಶೇಷವಾದಂತಹ ಫಲಗಳು ಖಂಡಿತ ಸಿಗುತ್ತೆ. ಆನಂತರ ಯಮಗಂಡ ಕಾಲ 3 ಗಂಟೆ 8 ನಿಮಿಷದಿಂದ ಸಂಜೆ 4 ಗಂಟೆ 35 ನಿಮಿಷದವರೆಗೂ ಇರುತ್ತೆ. ನಾನು ಪ್ರತಿದಿನ ಹೇಳ್ತಾನೆ ಇರ್ತೀನಿ, ಯಮಗಂಡ ಕಾಲ ಇದ್ದಾಗ ಮನೆಯಿಂದ ಹೊರಗೆ ಪ್ರಯಾಣವನ್ನು ಬಳಸಬಾರ್ದು, ಹೊಸದಾಗಿ ವಾಹನವನ್ನು ಕೊಡಬಾರ್ದು, ಇನ್ನು ವಾಹನ ಚಾಲನೆಯ ತರಬೇತಿ ಪಡೆಯೋದಕ್ಕೆ ಆರಂಭ ಮಾಡಬಾರ್ದು, ಹೊಸದಾಗಿ ಔಷಧಿಯನ್ನು ತಗೊಂಬೋಗೋಕ್ಕೆ ಸಹ ಆರಂಭ ಮಾಡಬಾರ್ದು. ಇದು ತುಂಬ ಮುಖ್ಯ. ಇನ್ನು ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಬೇರೆಯವ್ರಿಗೂ ಒಳ್ಳೇದು ಮಾಡ್ತೀವೋ, ಒಳ್ಳೆಯದನ್ನು ಕೋರ್ತೀವೋ, ಅಲ್ಲಿವರೆಗೂ ದೇವರು ಯಾವುದೋ ರೂಪದಲ್ಲಿ ಬಂದು ನಮಗೆ ಖಂಡಿತವಾಗಲೂ ಸಹಾಯ ಮಾಡ್ತಾನೆ. ಇದು ವಿಧಿ ನಿಯಮ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ.
ಮೇಷರಾಶಿಯವರ ಕುಟುಂಬದಲ್ಲಿ ನಿರೀಕ್ಷಿಸಿದ ಯಶಸ್ಸು ಸಿಗುತ್ತೆ. ಹಾಗೆಯೇ ಸ್ವಂತ ಮನೆ ಅಥವಾ ಸ್ವಂತ ಜಮೀನನ್ನು ಕೊಳ್ಳಬೇಕು ಅನ್ನೋ ಒಂದು ಯೋಚನೆ ಇದ್ದರೆ ಅದಕ್ಕೆ ಒಂದು ರೀತಿ ಮುನ್ನುಡಿ ಹಾಕುವುದಕ್ಕೆ ಸಾಧ್ಯ ಆಗುತ್ತೆ. ತಾಯಿಯ ಜೊತೆ ಅಥವಾ ಹಿರಿಯ ಸೋದರಿಯ ಜೊತೆ ಏನಾದರೂ ಈ ಮನಸ್ಸು ಬೇರೆ ಒಂದು ಜಗಳ, ಮನಸ್ತಾಪ, ಭಿನ್ನಾಭಿಪ್ರಾಯ ಇಂಥವಿದ್ದರೆ ಅದು ಸಹ ಪರಿಹಾರಗೊಳ್ಳುತ್ತೆ. ಇನ್ನು ಯಾವುದೇ ವಿಚಾರದಲ್ಲಿ ಯೋಚನೆಯನ್ನು ಮಾಡಲ್ಲ. ಒಳ್ಳೆಯದಾಗಲಿ ಅಥವಾ ಕೆಟ್ಟದ್ದಾಗಲಿ ಸಮಾನವಾಗಿ ಸ್ವೀಕರಿಸುವಂತಹ ಬುದ್ಧಿ ಇವರಿಗಿರುತ್ತೆ. ಹಾಗೆಯೇ ಎದುರಾಗುವ ಆತಂಕದ ಪರಿಸ್ಥಿತಿಯಲ್ಲೂ ಸಹ ಒಂದು ರೀತಿಯ ಒಳ್ಳೆಯ ಮತ್ತು ದಿಟ್ಟತನದ ತೀರ್ಮಾನಗಳನ್ನು ತಗೊಂಬೋದಕ್ಕೆ ಇವರಿಂದ ಸಾಧ್ಯ ಆಗುತ್ತೆ. ಆದ್ದರಿಂದ ಇವತ್ತು ಇವರ ಪಾಲಿಗೆ ನಿಜಕ್ಕೂ ಒಳ್ಳೆಯ ದಿನ. ಮುಖ್ಯವಾಗಿ ಸ್ತ್ರೀಯರಿಗೆ. ಈ ಸ್ತ್ರೀಯರು ಏನು ಮಾಡ್ತಾರೆ, ಒಂದು ವೇಳೆ ಈ ಪುರುಷರು ಆತುರದಿಂದ ತೀರ್ಮಾನಗಳನ್ನು ತಗೊಂಡ್ರು ಕೂಡ ಈ ಸ್ತ್ರೀಯರು ವಿಶೇಷವಾದಂತಹ ಗಮನವನ್ನು ಕೊಡ್ತಾರೆ ಪ್ರತಿಯೊಂದು ವಿಚಾರಕ್ಕೆ. ಬುದ್ಧಿವಂತಿಕೆಯಿಂದ ಅವಶ್ಯಕತೆ ಇದ್ದಾಗ ದಿಢೀರಂತ ತಮ್ಮ ತೀರ್ಮಾನಗಳನ್ನು ಬದಲಾಯಿಸ್ಕೋತಾರೆ. ಇದರಿಂದ ಕುಟುಂಬದಲ್ಲಿ ಆಗ್ಬೋದು ಅಥವಾ ಉದ್ಯೋಗ ಸ್ಥಳದಲ್ಲಿ ಆಗ್ಬೋದು, ಯಾವುದೇ ರೀತಿಯ ತೊಂದರೆ ಎದುರಾಗಲ್ಲ. ಇವರ ಜೊತೆ ಯಾರಿರ್ತಾರೆ ಅವರು ಕ್ಷೇಮದಿಂದ ಇರ್ತಾರೆ. ಇವ್ರ ಜೊತೆ ಯಾರು ಕೆಲಸ ಮಾಡ್ತಾರೆ ಉದ್ಯೋಗ ಸ್ಥಳದಲ್ಲೂ ಸಹ ಯಾವುದೇ ಆತಂಕ ಇಲ್ದಿರ ಇವತ್ತು ದಿನವನ್ನು ಕಳೀತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಅನಿರೀಕ್ಷಿತವಾದಂತಹ ಖರ್ಚು ವೆಚ್ಚಗಳೇ ಎದುರಾಗುತ್ತೆ. ಆದ್ದರಿಂದ ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇನ್ನು ಆರೋಗ್ಯದ ಬಗ್ಗೆನೂ ಅಷ್ಟೇ, ವಾಯುದೋಷ ಉಂಟಾಗಬಹುದು, ಎಚ್ಚರಿಕೆ ಇರಲಿ. ವೃಷಭ ರಾಶಿಯವರಿಗೆ ಇವತ್ತು ಅನಿರೀಕ್ಷಿತ ಧನಲಾಭ ಇದೆ. ಇವರ ನಿರೀಕ್ಷೆ ಇರುತ್ತೆ, ಯಾವುದೋ ಒಂದು ಹಣ ಇವರಿಗೆ ಸಿಗಬೇಕಾಗತ್ತೆ, ನಿರೀಕ್ಷೆ ಇರುತ್ತೆ. ಆದರೆ ಇವರ ನಿರೀಕ್ಷೆಗೂ ಮೀರಿದ ಒಂದು ಮೊಬಲಗು ಆ ಮೊತ್ತ ಇವರ ಕೈ ಸೇರುತ್ತೆ. ಇಲ್ಲಿ ಮತ್ತೊಂದು ಈ ಕುಟುಂಬದ ವಿಚಾರಕ್ಕೆ ಬಂದಾಗ ಇವರ ತಂದೆ ಅಥವಾ ಕುಟುಂಬದ ಹಿರಿಯರು ಕೆಲವೊಂದು ತಪ್ಪು ನಿರ್ಧಾರಗಳನ್ನು ತಗೋತಾರೆ. ಈ ಕಾರಣದಿಂದ ಆ ತಪ್ಪು ನಿರ್ಧಾರವನ್ನು ಸರಿ ಮಾಡುವ ಒಂದು ಹೊಣೆಗಾರಿಕೆ ಇವರಿಗೆ ಸಿಗುತ್ತೆ. ಆದ್ದರಿಂದ ಎಲ್ಲೂ ಆತುರ ಪಡಬಾರದು, ಅದಕ್ಕಿಂತಲೂ ಹೆಚ್ಚಾಗಿ ಹಠದ ಬುದ್ಧಿಯನ್ನು ತೋರಿಸಬಾರ್ದು. ಇವರಿಗೆ ಸ್ವಲ್ಪ ಹಠ ಜಾಸ್ತಿ. ಏನಾರು ಹಠದಿಂದ ನಾನು ಮಾಡಿದ್ದೇ ಸರಿ, ನಾನು ಮಾಡೋದೇ ಕರೆಕ್ಟು ಅನ್ನೋ ಒಂದು ಭಾವನೆಗೆ ಬಂತು ಅಂದರೆ ಈ ದಿನ ಸ್ವಲ್ಪ ತೊಂದರೆಯನ್ನು ಅನುಭವಿಸುವ ಒಂದು ಸಾಧ್ಯತೆಗಳು ಹೆಚ್ಚಾಗಿವೆ.
ಎಲ್ಲ ರೀತಿಯ ಅನುಕೂಲ ಇರುತ್ತೆ, ಆದರೆ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಇರಲ್ಲ. ಕಾರಣ ಏನಪ್ಪ ಅಂದರೆ, ಇವರು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಲಿ, ಅದರಲ್ಲಿ ಬೇರೆಯವರ ಒಂದು ಪ್ರಭಾವ ಇರುತ್ತೆ. ಬೇರೆಯವರು ಅದರಲ್ಲಿ ಅನಾವಶ್ಯಕವಾಗಿ ಪಾಲ್ಗೊಳ್ಳೋಕ್ಕೆ ಬರ್ತಾರೆ. ಇದರಿಂದ ಇವರ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಇರಲ್ಲ. ತಂದೆಯಿಂದ ಹಣದ ಸಹಾಯ ಸಿಗುತ್ತೆ. ಮನೆತನದ ಹಣ ಇವರ ಪಾಲಿಗೆ ಬರುತ್ತೆ, ಯಾವುದೇ ತೊಂದರೆ ಇಲ್ಲ. ಇನ್ನು ತುಂಬ ದಿನದಿಂದ ಒಂದು ದೊಡ್ಡ ವಾಹನವನ್ನು ತಗೋಬೇಕು, ಕಾರು ಅಥವಾ ಇಂಥ ತಗೋಬೇಕು ಅನ್ನೋ ಮನಸ್ಸಿತ್ತು. ಆ ಒಂದು ಆಸೆ ಇವತ್ತು ಈಡೇರುವ ಒಂದು ಸಾಧ್ಯತೆಗಳಿವೆ. ಆದರೆ ವಾಹನ ಚಾಲನೆ ಮಾಡುವ ವೇಳೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮನೆತನಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾಯಿದ್ದರೆ ಉತ್ತಮ ಲಾಭವನ್ನು ಗಳಿಸ್ತೀರಿ. ಆರೋಗ್ಯದ ಬಗ್ಗೆ ಏನು ಯೋಚನೆ ಬೇಡ, ಉತ್ತಮ ಆರೋಗ್ಯ ಇರುತ್ತೆ. ಮಿಥುನ ರಾಶಿಯವರು ಇವತ್ತು ಇವರಿಗೆ ಗೊತ್ತಾಗದಂತೆ ಕೆಲವೊಂದು ತಪ್ಪು ನಿರ್ಧಾರಕ್ಕೆ ಬದ್ಧರಾಗ್ತಾರೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಆಗತ್ತೆ ಅಂದರೆ, ತಾನೇ ತಾನಾಗಿ ಇವರಿಗೆ ಕೆಲವೊಂದು ಅವಕಾಶಗಳು ಸಿಗುತ್ತೆ. ಅದು ಕೆಲಸಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು. ಇವರೇನು ಮಾಡ್ತಾರೆ, ಅದರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ತೋರದೆ ಅದನ್ನು ಬೇರೆಯವರು ಕೊಡ್ತಾರೆ. ಇದರಿಂದ ಇವರಿಗೆ ದೊರೆಯಬೇಕಿದ್ದ ಹೆಚ್ಚಿನ ಪ್ರಮಾಣದ ಯಶಸ್ಸು ಅಥವಾ ಹಣ ಬೇರೆಯವರ ಪಾಲಾಗುತ್ತೆ. ಆದ್ದರಿಂದ ಮುಖ್ಯವಾಗಿ ಇವರು ಇವತ್ತೇನಪ್ಪ ಮಾಡಬೇಕು ಅಂದರೆ ಆತ್ಮವಿಶ್ವಾಸವನ್ನು ಬೆಳೆಸ್ಕೋಬೇಕು. ಒಮ್ಮೆ ತೆಗೆದುಕೊಂಡ ತೀರ್ಮಾನವನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಬಾರ್ದು, ಅದು ತುಂಬ ಮುಖ್ಯ. ಇನ್ನು ಕುಟುಂಬದಲ್ಲಿ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ. ಒಟ್ಟಾರೆ ಇವರಿರೋ ಕಡೆ ಈ ಸುಖ ಶಾಂತಿ ನೆಮ್ಮದಿಗೆ ಕೊರತೆ ಇರಲ್ಲ, ಆ ರೀತಿ ನೋಡ್ಕೋತಾರೆ. ಹಾಗೆಯೇ ಬಂಧು ಬಳಗದವರು ಇವರಿಂದ ದೂರ ಇರೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಇವರು ಅವರ ವಿಶ್ವಾಸವನ್ನು ತಗೋತಾರೆ. ಅವರನ್ನ ಜೊತೆ ಸಹ ಒಳ್ಳೆಯ ಸ್ನೇಹ ಅಥವಾ ಸಂಬಂಧವನ್ನು ಇವರು ಬೆಳೆಸ್ತಾರೆ. ಇನ್ನು ಇವರ ಮನಸ್ಸಿಗೆ ಒಂದು ಬೇಸರ ಇರುತ್ತೆ. ಅದರ ಕಾರಣ ಏನಪ್ಪ ಅಂದರೆ, ಅನಾವಶ್ಯಕವಾದಂತಹ ವಿಚಾರವೊಂದಕ್ಕೆ ತಾಯಿಯವರ ಜೊತೆ ಮನಸ್ತಾಪ ಉಂಟಾಗುತ್ತೆ. ಇವರ ತಾಯಿ ಏನು ಮಾಡ್ತಾರೆ, ಕುಟುಂಬದ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ, ಇವರಿಂದ ಮಾತ್ರ ದೂರ ಉಳಿಯೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ದರಿಂದ ಮನಸ್ಸಿಗೆ ಒಂದು ರೀತಿ ಆ ನೆಮ್ಮದಿ ಅನ್ನೋದು ಇರಲ್ಲ. ಇನ್ನು ಸ್ವಂತ ಕೆಲಸ ಕಾರ್ಯಗಳಲ್ಲಿ ಬೇರೆಯವರನ್ನು ಆಶ್ರಯಿಸಬೇಕಾಗತ್ತೆ. ಅಷ್ಟು ಮಾತ್ರ ಅಲ್ಲ, ಬೇಸರವನ್ನು ದೂರ ಮಾಡೋಕ್ಕೋಸ್ಕರ ಕುಟುಂಬದ ಸದಸ್ಯರ ಜೊತೆ ದೂರದ ಊರಿಗೆ, ಅದರಲ್ಲೂ ಧಾರ್ಮಿಕ ಕೇಂದ್ರಕ್ಕೆ ಭೇಟಿಯನ್ನು ಕೊಡ್ತಾರೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಉತ್ತಮ ಆರೋಗ್ಯ ಇರುತ್ತೆ. ಕಟಕ ರಾಶಿಯವರು. ಈ ಕಟಕ ರಾಶಿಯವರು ಇವತ್ತು ತಮ್ಮ ಮನಸ್ಸಿಗೆ ಒಂದು ರೀತಿ ಆನಂದವನ್ನು ತರುವಂತಹ ಕೆಲಸ ಕಾರ್ಯಗಳಲ್ಲಿ ಮಾತ್ರ ತೊಡಗ್ತಾರೆ. ಇಲ್ಲಿ ವಯಸ್ಸಿನ ಒಂದು ಮಿತಿ ಇಲ್ಲ. ಸುಮಾರು ಒಂದು 10 ವರ್ಷದ ಹುಡುಗ ಇರ್ಬೋದು, ಅಲ್ಲಿಂದ ಹಿಡಿದು ವಯೋವೃದ್ಧರವರೆಗೂ ಒಂದೇ ರೀತಿಯ ಮನಸ್ಥಿತಿ ಇರುತ್ತೆ. ಅದರಲ್ಲೂ ಸಹ ಚಿಕ್ಕ ವಯಸ್ಸಿನವರು ಅಂದರೆ ಯುವಕ ಯುವತಿಯರು ಏನು ಮಾಡ್ತಾರೆ ಇವತ್ತು ಒಂದು ಈ ನೇಮ್ ಆ್ಯಂಡ್ ಫೇಮ್ ಅಂದರೆ ಜನಪ್ರಿಯತೆಯ ಹಿಂದೆ ಹೋಗ್ತಾರೆ. ಸಮಾಜಕ್ಕೆ ಅನುಕೂಲಕರವಾ ಆಗಬೇಕಾದಂತಹ ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಸಮಾಜ ಸೇವೆಯನ್ನು ಮಾಡ್ತಾರೆ. ಈ ಕಾರಣದಿಂದ ಸಮಾಜದ ಗಣ್ಯ ವ್ಯಕ್ತಿಯೊಬ್ಬರ ಪರಿಚಯ ಆಗುತ್ತೆ. ಅದರಿಂದ ಇವರಿಗೆ ಸಾಕಷ್ಟು ಅನುಕೂಲ ಸಹ ಇರುತ್ತೆ. ಇನ್ನು ಹೊಸ ವಾಹನವನ್ನು ಕೊಳ್ಳುವ ಸಾಧ್ಯತೆಗಳಿವೆ. ಮನೆತನಕ್ಕೆ ಸಂಬಂಧಪಟ್ಟಂತಹ ಹಣ ಅಥವಾ ಭೂಮಿಯ ವಿಚಾರದಲ್ಲಿ ಯಾವುದಾದ್ರು ಭಿನ್ನಾಭಿಪ್ರಾಯ ಇದ್ದರೆ, ಮನಸ್ತಾಪ ಇರಲ್ಲ, ಭಿನ್ನಾಭಿಪ್ರಾಯ ಇದ್ದರೆ ಅದನ್ನು ಸರಿಗೆ ತೂಗಿಸುವಂತಹ ಕೆಲಸವನ್ನು ಇವತ್ತು ಇವರು ಮಾಡ್ತಾರೆ. ಒಟ್ಟಾರೆ ಇವರಿವತ್ತು ತಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕಿಂತಲೂ ಹೆಚ್ಚಾಗಿ ಬೇರೆಯವರಿಗೆ ಅನುಕೂಲ ಮಾಡೋದು, ಬೇರೆಯವರಿಗೆ ಸಹಾಯ ಮಾಡೋದರಲ್ಲಿ ದಿನವನ್ನು ಕಳೀತಾರೆ. ಇನ್ನು ಇವರ ತಂದೆ ಅಥವಾ ತಾಯಿ ಉದ್ಯೋಗಸ್ಥರಾಗಿದ್ದಲ್ಲಿ ಅವರಿಗೆ ಉನ್ನತ ಅಧಿಕಾರದ ಪ್ರಾಪ್ತಿ ಕಂಡುಬರುತ್ತೆ. ಈ ಉದ್ಯೋಗದ ನಿಮಿತ್ತ ಇವರ ತಂದೆ ಕುಟುಂಬದಿಂದ ಸ್ವಲ್ಪ ದಿನಗಳ ಕಾಲ ದೂರ ಉಳಿಯಬೇಕಾಗುತ್ತೆ. ಇನ್ನು ಆತುರ ಬೇಡ. ಯಾವುದೇ ಕೆಲಸ ಕಾರ್ಯ ಆರಂಭ ಮಾಡೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆಯನ್ನು ಮಾಡೋದು ತುಂಬ ಒಳ್ಳೆಯದು. ಹೆಣ್ಣು ಮಕ್ಕಳಿಗೆ ಈ ದಿನ ತುಂಬ ಒಳ್ಳೆಯದಿದೆ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಸಿಂಹರಾಶಿಯವರು. ಸಿಂಹರಾಶಿಯಲ್ಲಿ ಜನಿಸಿದ ಹೆಣ್ಣು ಮಕ್ಕಳಿಗೆ ಇವತ್ತು ತುಂಬ ಒಳ್ಳೆಯ ದಿನ. ಇನ್ನು ಚಿಕ್ಕ ಮಕ್ಕಳಾದರೆ ಅವರ ಮನಸ್ಸಿನ ಆಶೋತ್ತರಗಳು ಕುಟುಂಬದ ಹಿರಿಯರ ಸಹಾಯ ಅಥವಾ ಅನುಕಂಪದ ಕಾರಣ ಸಂಪೂರ್ಣಗೊಳ್ಳುತ್ತೆ, ಅಂದರೆ ಪೂರೈಸುತ್ತೆ. ಅದೇನೇ ಸ್ವಲ್ಪ ವಯಸ್ಸಿನಲ್ಲಿ ದೊಡ್ಡೋರು ಅಂದರೆ ಈ ವಯಸ್ಕರು ಅಂತ ಹೇಳ್ಬೋದು. ಅಂದರೆ ಉದಾಹರಣೆಗೆ ಒಂದು 25ರಿಂದ 35 ವರ್ಷದ ವಯಸ್ಸಿನ ಅಂತರದಲ್ಲಿ ಇರೋರು, ಇವರಿಗೇನಾಗುತ್ತೆ, ಅವರ ಒಂದು ಗುರಿ ಏನೋ ಒಂದಿರುತ್ತೆ. ಅಂದರೆ ಒಳ್ಳೆ ಕಡೆ ಕೆಲಸ ಸಿಗಬೇಕು ಅಥವಾ ಉನ್ನತ ವ್ಯಾಸಂಗವನ್ನು ಮಾಡಬೇಕು. ಈ ರೀತಿ ಉನ್ನತ ಮಟ್ಟದ ಒಂದು ಆಸೆ ಆಕಾಂಕ್ಷೆಗಳಿರುತ್ತೆ. ಆ ಆಸೆ ಆಕಾಂಕ್ಷೆಗಳು ಸುಲಭವಾಗಿ ಇವತ್ತು ಈಡೇರುತ್ತೆ. ಅದರಲ್ಲೂ ವಿದ್ಯಾರ್ಥಿಗಳಿಗೆ ಇವತ್ತು ತುಂಬ ಒಳ್ಳೆಯ ದಿನ. ಅವರ ಆಶೋತ್ತರಗಳು, ಅವರ ಗುರಿ, ಗುರು ಹಿರಿಯರ ಮಾರ್ಗದರ್ಶನ ಸಿಗುವ ಕಾರಣ ಸುಲಭವಾಗಿ ನೆರವೇರುತ್ತೆ. ಇನ್ನು ವಯೋವೃದ್ಧರು ಅವರು ಸಹ ತುಂಬ ಖುಷಿಯಿಂದ ಇರ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಮೊಮ್ಮಕ್ಕಳ ಆಗಮನ. ಮಗನ ಮಕ್ಕಳಿರ್ಬೋದು ಅಥವಾ ಮಗಳು ಮಕ್ಕಳಿರ್ಬೋದು, ಅವರು ಅವರ ಜೊತೆ ಇವತ್ತಿವರು ತುಂಬ ಸಂತೋಷವಾಗಿ ಇರ್ತಾರೆ. ಆದ್ದರಿಂದ ಮುಖ್ಯವಾಗಿ ಈ ರಾಶಿಯಲ್ಲಿ ಹುಟ್ಟಿದವರಿಗೆ ಒಂದು ರೀತಿ ಶಾಂತಿ ನೆಮ್ಮದಿ ಇರುತ್ತೆ. ಬರೀ ಅಷ್ಟು ಮಾತ್ರ ಅಲ್ಲ, ಅದರ ಮನಸ್ಸಿನಲ್ಲಿ ಒಂದು ರೀತಿಯ ಆತಂಕ ಸಹ ಇರುತ್ತೆ. ಯಾವ ವಿಚಾರದಲ್ಲಿ ಅಂದರೆ ಅವರ ಆರೋಗ್ಯದ ವಿಚಾರದಲ್ಲಿ. ಈ ಕಾರಣದಿಂದ ಈ ಜ್ವರ ಬಂದಾಗ ಮಾತ್ರೆ ತಗೊಂಬರೋ ಬದಲು ಜ್ವರ ಬರದೇ ಇರೋ ರೀತಿ ನೋಡಬೇಕು. ಅಂದರೆ ಸರಳವಾದಂತಹ ದೈಹಿಕ ವ್ಯಾಯಾಮದಿಂದ ಇವರಿಗೆ ಉತ್ತಮ ಆರೋಗ್ಯ ಲಭಿಸುತ್ತೆ, ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಕಂಡುಬರಲ್ಲ. ಹಾಗೆ ಉತ್ತಮ ಆರೋಗ್ಯ ಸಹ ಇವರಿಗೆ ಖಂಡಿತವಾಗ್ಲೂ ಲಭಿಸುತ್ತೆ, ಅದು ಇವರ ಕೈಲಿದೆ ಅಷ್ಟೆ. ಕನ್ಯಾ ರಾಶಿಯವರು ಈ ಜೀವನದಲ್ಲಿ ಒಂದು ಒಳ್ಳೆಯ ಪರಿವರ್ತನೆಯಿಂದ ನಿರೀಕ್ಷೆ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಅವರಿಗೆ ಒಂದೇ ರೀತಿಯ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ ಮನಸ್ಸಿಗೆ ಒಂದು ರೀತಿ ಬೇಸರ ಉಂಟಾಗಿರುತ್ತೆ. ಈ ಕಾರಣದಿಂದ ಮೊದಲು ಉದ್ಯೋಗವನ್ನು ಬದಲಾಯಿಸುವ ಒಂದು ತೀರ್ಮಾನವನ್ನು ಮಾಡ್ತಾರೆ. ಅಂದರೆ ಬೇರೆ ಕಡೆ ಇವತ್ತೇ ಕೆಲಸ ಸಿಗುತ್ತೆ ಅಂತಲ್ಲ, ಒಟ್ಟಿನ ಬೇರೆ ಕಡೆ ಒಂದು ಉದ್ಯೋಗ ಲಭಿಸುವಂತಹ ಸಾಧ್ಯತೆಗಳಿವೆ. ಹಾಗಾದರೆ ಈ ರಾಶಿಯವರೆಲ್ಲರೂ ಕೆಲಸ ಚೇಂಜ್ ಮಾಡಿಬಿಡ್ತಾರಾ? ಖಂಡಿತ ಇಲ್ಲ. ಕೆಲವರು ತಮ್ಮ ಉದ್ಯೋಗ ಬದಲಾಯಿಸ್ತಾರೆ, ಆದರೆ ಇನ್ನೂ ಕೆಲವರು ಉದ್ಯೋಗದ ಜೊತೆ ಬಿಡುವಿನ ವೇಳೆಯಲ್ಲಿ ಮನೆತನಕ್ಕೆ ಸಂಬಂಧಪಟ್ಟಂತಹ ವೃತ್ತಿ ಅಥವಾ ಸಣ್ಣ ಮಟ್ಟದ ವ್ಯಾಪಾರ ವ್ಯವಹಾರವನ್ನು ಆರಂಭಿಸ್ತಾರೆ. ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಒಟ್ಟಾರೆ ಇವರ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಕಂಡುಬರುತ್ತೆ. ಅದಕ್ಕೆ ಇವರೇ ಕಾರಣರಾಗ್ತಾರೆ. ಆದರೆ ಮುಖ್ಯವಾಗಿ ಏನಪ್ಪ ಅಂದರೆ, ಇವರು ಇವತ್ತು ಈ ತಮ್ಮ ಹೆಸರಿನಲ್ಲಿರೋ ಈ ಭೂಮಿ ಅಥವಾ ಹಣದ ವಿಚಾರದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು ಅಷ್ಟೆ. ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ವ್ಯವಹಾರದಲ್ಲಿ ಎಲ್ಲರನ್ನೂ ನಂಬೋದು ಸ್ವಲ್ಪ ಒಳ್ಳೆಯದಲ್ಲ. ಇವತ್ತಿನ ಮಟ್ಟಿಗೆ ಎಚ್ಚರಿಕೆಯಿಂದ ಇರಲಿ. ಇನ್ನು ವಾಹನ ಚಾಲನೆ ಮಾಡುವಂಥ ವೇಳೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹಾಗೆಯೇ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಆರೋಗ್ಯದ ಬಗ್ಗೆ ಗಮನ ಕೊಡಿಸ್ಬೇಕು. ಮುಖ್ಯವಾಗಿ ಶೀತಕಾರಿ ಪದಾರ್ಥಗಳನ್ನು ದೂರ ಇಡೋದು ಒಳ್ಳೆಯದು. ಕುಟುಂಬದ ಈ ಹಿರಿಯ ಮಹಿಳಾ ಸದಸ್ಯರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಂಡುಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ಏರುಪೇರು ಉಂಟಾಗುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ತಗೊಳ್ಳಿ. ಅನಾವಶ್ಯಕ ಖರ್ಚು ವೆಚ್ಚಗಳು ಬೇಡ. ಆರೋಗ್ಯದ ಬಗ್ಗೆ ಯಾವುದೇ ಯೋಚನೆ ಬೇಡ. ಸ್ವಲ್ಪ ಗಮನವನ್ನು ಕೊಡಬೇಕಷ್ಟೆ ಉತ್ತಮ ಆರೋಗ್ಯದ ಬಗ್ಗೆ. ತುಲಾರಾಶಿಯವರು ಏನು ಮಾಡ್ತಾರೆ ಇವತ್ತು? ಒಂದೇ ಕಡೆ ಇದ್ದು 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 ಒಂದು ರೀತಿ ಮನಸ್ಸಿಗೆ ಬೇಸರ ಉಂಟಾಗಿರುತ್ತೆ. ಆದ್ದರಿಂದ ಮನೆ ಬಿಟ್ಟು ಹೋಗಲ್ಲ, ಕುಟುಂಬದ ಸದಸ್ಯರ ಜೊತೆಯಲ್ಲಿ ದೂರದ ಊರಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಅದರಲ್ಲೂ ಚಾರಿತ್ರಿಕ ಸ್ಥಳಗಳಿಗೆ ಏನೋ ಒಂದು ಹೊಸ ವಿಚಾರವನ್ನು ಕಲಿಬೇಕು ಅನ್ನೋ ಒಂದು ಆಸೆ, ಆಕಾಂಕ್ಷೆ ಇವರ ಮನಸ್ಸಿನಲ್ಲಿರುತ್ತೆ. ಆದ್ದರಿಂದ ಇವರು ಇಲ್ಲಿಯವರೆಗೂ ನೋಡದೇ ಇರುವ ಸ್ಥಳಗಳಿಗೆ ಭೇಟಿಯನ್ನು ಕೊಡ್ತಾರೆ. ಇದನ್ನು ಕಿರು ಪ್ರವಾಸ ಅಂತ ಹೇಳಿದ್ರೂ ತಪ್ಪೇನಿಲ್ಲ. ಇನ್ನು ಪಾಲುಗಾರಿಕೆ ವ್ಯಾಪಾರ ಇದ್ದಲ್ಲಿ ಉತ್ತಮ ಒಂದು ಪ್ರಗತಿ ಕಂಡು ಬರುತ್ತೆ. ಅಂದರೆ ಆದಾಯದಲ್ಲಿ ಸ್ವಲ್ಪ ಹೆಚ್ಚಳ ಇರುತ್ತೆ. ಯಾವಾಗ ಆದಾಯ ಜಾಸ್ತಿ ಆಯಿತೋ ಇವರ ಲಾಭಾಂಶ ಏನಾಗುತ್ತೆ ಅದೂ ಜಾಸ್ತಿ ಆಗುತ್ತೆ. ಒಟ್ಟಾರೆ ಇವರಿಗೆ ಇವತ್ತು ಮುಖ್ಯವಾಗಿ ಹಣಕಾಸಿನ ತೊಂದರೆ ಉಂಟಾಗಲ್ಲ. ಉತ್ತಮ ವರಮಾನ ಇರುತ್ತೆ, ಇವ್ರ ಕೈಲಿ ದುಡ್ಡು ಚೆನ್ನಾಗಿರುತ್ತೆ. ಆದರೆ ಏನು ಮಾಡ್ತಾರಪ್ಪ ಅಂದರೆ ಖರ್ಚು ವೆಚ್ಚಗಳನ್ನು ನಿಯಂತ್ರಿಸೋದಿಲ್ಲ. ಅನಾವಶ್ಯಕವಾಗಿ ಒಳ್ಳೆ ನೀರು ಥರ ಖರ್ಚು ಮಾಡೋದು ಅಂತಾರಲ್ಲ, ಆ ರೀತಿ ದುಡ್ಡನ್ನು ಜಾಸ್ತಿ ಖರ್ಚು ಮಾಡ್ತಾರೆ. ಇವರ ಮನಸ್ಸನ್ನು ಯಾರೂ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಇವ್ರ ಮನಸ್ಸಲ್ಲಿ ಒಂದು ಸಲ ನಾನು ಈ ಕೆಲಸ ಮಾಡಬೇಕು ಅಂತ ಬಂದುಬಿಟ್ರೆ ಯಾರೇನು ಹೇಳಿದ್ರು ಅವ್ರು ಆ ಕೆಲಸ ಮಾಡೇ ಮಾಡ್ತಾರೆ. ಅಂತಹ ವ್ಯಕ್ತಿತ್ವ ಇವ್ರದ್ದು. ಆನಂತರ ಮತ್ತೊಂದು, ಈ ದಂಪತಿಗಳ ನಡುವೆ ಏನಾದರೂ ಮನಸ್ತಾಪ ಅಥವಾ ಭಿನ್ನಾಭಿಪ್ರಾಯ ಇದ್ದರೆ ಮಾತುಕತೆಯ ಮೂಲಕ ಇವತ್ತು ಪರಿಹರಿಸ್ಕೋಬೋದು. ಆ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ತಾಯಿ ಮತ್ತು ಸೊಸೆ ಇವರ ನಡುವೆ ಬೇಸರದ ಒಂದು ಸನ್ನಿವೇಶ ಎದುರಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಇರಲಿ ಅಷ್ಟೇ. ಆರೋಗ್ಯದ ಬಗ್ಗೆ ಯಾವುದೇ ಒಂದು ಚಿಂತೆ ಬೇಡ. ಉತ್ತಮ ಆರೋಗ್ಯವನ್ನು ಹೊಂದಿರ್ತೀರಿ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವ ಸ್ತ್ರೀಯರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಕಂಡುಬರುತ್ತೆ. ಅದರಲ್ಲೂ ಸ್ವಲ್ಪ 50 ವರ್ಷ ದಾಟಿರೋರಿಗೆ ಹೆಚ್ಚಿನ ಆರೋಗ್ಯದ ಅನಾರೋಗ್ಯದ ತೊಂದರೆ ಉಂಟಾಗುತ್ತೆ. ಇಷ್ಟು ಮಾತ್ರ ಅಲ್ಲ, ಇವರಿಗೆ ಒಂದು ರೀತಿ ಹಠದ ಗುಣ ಇರುತ್ತೆ. ತಾನು ಹೇಳೋದೆಲ್ಲ ಸರಿ ಅನ್ನೋ ಒಂದು ಭಾವನೆ ಸಹ ಇರುತ್ತೆ. ಈ ಕಾರಣದಿಂದ ಈ ಕುಟುಂಬದಲ್ಲಿ ಸಹ ಸ್ವಲ್ಪ ಈ ಬೇಸರದ ಸನ್ನಿವೇಶ ಎದುರಾಗುತ್ತೆ. ಯಾರ ಮಾತು ಕೇಳಲ್ಲ ಇವರು, ಯಾರು ಹೇಳಿದಾಗೂ ಇವರು ಕೆಲಸವನ್ನು ಮಾಡಲ್ಲ. ಈ ಕಾರಣದಿಂದ ಉದ್ಯೋಗದಲ್ಲಿ ಸಹ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಾರೆ. ಮುಖ್ಯವಾಗಿ ಇವರ ತಾಯಿಯವರಿಗೆ ವಾಹನದಿಂದ ತೊಂದರೆ ಉಂಟಾಗಬಹುದು. ಇಲ್ಲದೆ ಹೋದರೆ ಮನೆಯಲ್ಲಿರೋ ಯಾವುದೋ ಒಂದು ಈ ಲೋಹದ ವಸ್ತು, ಉದಾಹರಣೆ ಇವಾಗ ಫ್ಯಾನ್ ಆಗ್ಬೋದು, ಅಥವಾ ಈ ಬಾಗಿಲಲ್ಲಿರೋ ಒಂದು ಈ ಇದಿರ್ಬೋದು, ಬೋಲ್ಟ್ ಇರ್ಬೋದು, ಅದಾದರೂ ಸರಿ ಕೈ ಚುಚ್ಕೋಬೋದು. ಈ ರೀತಿ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡೋದು ಬೇಡ. ಒಟ್ಟಲ್ಲಿ ಲೋಹದ ವಸ್ತುವಿನಿಂದ ಇವರ ತಾಯಿಗೆ ಸ್ವಲ್ಪ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇದೆ. ಮನೆತನದ ಆಸ್ತಿಯ ವಿಚಾರದಲ್ಲಿ ಬೇಸರ ಇರುತ್ತೆ. ಒಂದು ವೇಳೆ ಭಿನ್ನಾಭಿಪ್ರಾಯ ಇದ್ದರೆ ಆ ಭಿನ್ನಾಭಿಪ್ರಾಯ ಸತತ ಮಾತುಕತೆಯ ನಂತರವೂ ಸಹ ಮುಂದುವರಿಯುತ್ತೆ. ಅದು ಸದ್ಯಕ್ಕೆ ಸರಿ ಹೋಗುವ ಒಂದು ಸಾಧ್ಯತೆಗಳು ಕಂಡುಬರ್ತಿಲ್ಲ. ಇನ್ನು ತಂದೆಯವರ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಕಂಡುಬರುತ್ತೆ. ಈ ಕಾರಣದಿಂದ ನೀವು ಕುಟುಂಬದ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗತ್ತೆ. ನಿಮ್ಮ ಖರ್ಚು ವೆಚ್ಚಗಳು ಹೆಚ್ಚಾಗುತ್ತೆ. ಉತ್ತಮ ಆದಾಯ ಇದ್ದರೂ ಎದುರಾಗೋ ಖರ್ಚು ವೆಚ್ಚಗಳನ್ನು ಎದುರಿಸೋದಕ್ಕೆ ಸಾಧ್ಯ ಆಗಲ್ಲ. ಇದು ಮುಖ್ಯವಾದಂತಹ ವಿಚಾರ. ಇನ್ನು ಆರೋಗ್ಯದ ಬಗ್ಗೆ ತೊಂದರೆ ಇರಲ್ಲ, ಸ್ವಲ್ಪ ಎಚ್ಚರಿಕೆ ತಗೊಂಡ್ರೆ ಸಾಕು. ಧನುರಾಶಿಯವರಿಗೆ ಇವತ್ತು ಒಂದು ರೀತಿ ಅದೃಷ್ಟದ ದಿನ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಒಂದು ಉದಾಹರಣೆಗೆ ಹೇಳಬೇಕು ಅಂದರೆ, ಹಣದ ಅವಶ್ಯಕತೆ ಇರುತ್ತೆ. ಏನು ಮಾಡ್ತಾರೆ, ಹೋಗಿ ತಂದೆನ ಕೇಳ್ತಾರೆ, ಕೊಡಲ್ಲ. ತಮ್ಮನ್ನೋ ಇಲ್ಲ ಅಣ್ಣನ್ನೋ ಕೇಳ್ತಾರೆ, ಕೊಡಲ್ಲ. ಅದೇನು ಮಾಡ್ತಾರೆ, ಹೋಗಿ ಕೊನೆಯಲ್ಲಿ ಸ್ವಲ್ಪ ಹಿಂಜರಿತದಿಂದ ಹಿಂದೇಟು ಹಾಕ್ಕೊಂಡು ತಾಯಿಯನ್ನು ದುಡ್ಡು ಕೇಳ್ತಾರೆ. ತಾಯಿಯಿಂದ ಸಹಾಯ ಸಿಗುತ್ತೆ. ಹಾಗೆ ಸೋದರಿಯರಾಗ್ಬೋದು ಅಥವಾ ಪತ್ನಿ ಆಗ್ಬೋದು. ಒಟ್ಟಾರೆ ನಿಮಗಿವತ್ತು ಸ್ತ್ರೀಯರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಅನುಕೂಲತೆ ಕಂಡುಬರುತ್ತೆ. ಆದರೆ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರಬೇಕು. ಕಾರಣ ಏನಪ್ಪ ಅಂದರೆ, ನಿಮಗೆ ಇವತ್ತು ಹೇಳ್ತಾರಲ್ಲ, ಇವಾಗಿರೋ ಬುದ್ಧಿ ಇವಾಗಿಲ್ಲ ಅಂತ, ಆ ರೀತಿ ಸ್ಥಿರವಾದ ಮನಸ್ಸಿಲ್ಲ. ಹಾಗೆಯೇ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಿ ಮುಗಿಸಬೇಕು ಅನ್ನುವಂತಹ ಗುರಿ ಇರಲ್ಲ ನಿಮ್ಮಲ್ಲಿ. ಆದ್ದರಿಂದ ಸ್ವಲ್ಪ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದು ಒಳ್ಳೆಯದು.
ಸ್ವಂತ ವಾಹನ ಇರುತ್ತೆ, ಆದರೆ ಸ್ವಂತ ವಾಹನ ಇದ್ದರೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಕಾರಣ ಏನಪ್ಪ ಅಂದರೆ ಇವತ್ತು ವಾಹನ ದುರಸ್ತಿಗೆ ಬರುವಂತಹ ಸಾಧ್ಯತೆಗಳಿವೆ, ಆದ್ದರಿಂದ ಎಚ್ಚರಿಕೆ ಇರಲಿ. ಕುಟುಂಬದಲ್ಲಿ ಧಾರ್ಮಿಕತೆಗೆ ಸಂಬಂಧಪಟ್ಟಂತಹ ವಿಶೇಷವಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ. ಅದು ಪೂಜೆ ಪುನಸ್ಕಾರ ಆಗ್ಬೋದು ಅಥವಾ ದಾನ ಧರ್ಮ ಆಗ್ಬೋದು, ಆ ರೀತಿ. ಹಾಗೆಯೇ ಎಲ್ಲರ ಜೊತೆ ಈ ಧಾರ್ಮಿಕ ಕೇಂದ್ರಕ್ಕೆ ಭೇಟಿಯನ್ನು ಕೊಡ್ತೀರಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ಹತ್ರ ಹಣದ ಕೊರತೆ ಇದ್ದರೂ ಕೂಡ ನಿಮಗೆ ಸಹಾಯ ಮಾಡೋದಕ್ಕೆ ಸ್ವಲ್ಪ ಜನ ಇರ್ತಾರೆ, ಅದೊಂದು ಏನೂ ತೊಂದರೆ ಇಲ್ಲ. ಆರೋಗ್ಯದ ವಿಚಾರದಲ್ಲಿ ಬಂದಾಗ ಅಧಿಕ ಉಷ್ಣತೆಯಿಂದ ಬಳಲ್ತೀರಿ, ಉಷ್ಣಕ್ಕೆ ಸಂಬಂಧಪಟ್ಟಂತಹ ದೋಷ ಇರುತ್ತೆ. ಮಕರ ರಾಶಿಯವರು ಇವತ್ತು ಆರಂಭದಿಂದಾನೇ ಒಂದು ದಿಟ್ಟ ನಿಲುವನ್ನು ತಾಳ್ತೀರಿ, ಒಂದು ಸರಿಯಾದ ನಿರ್ಧಾರಕ್ಕೆ ಬಂದಿರ್ತೀರಿ. ಅದೇನಪ್ಪ ಅಂದರೆ ಇವತ್ತು ಎಷ್ಟೇ ಕಷ್ಟ ಬಂದರೂ ಕೂಡ ಅಪೂರ್ಣಗೊಂಡಿರೋ ಕೆಲಸ ಕಾರ್ಯಗಳು ಅಥವಾ ತಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಮಾಡಿ ಮುಕ್ತಾಯಗೊಳಿಸಬೇಕು, ಮಾಡಿ ಮುಗಿಸ್ಬೇಕು ಅಂತ. ಆದರೆ ಏನಪ್ಪ ಆಗುತ್ತೆ ಅಂದರೆ ಇವತ್ತು ನಿಮ್ಮ ಕುಟುಂಬದ ಹಿರಿಯರು, ತಂದೆ ತಾಯಿ ಆಗ್ಬೋದು ಅಥವಾ ತಾತ ಅಜ್ಜಿ ಅವರಾಗ್ಬೋದು ಅಥವಾ ಯಾರೇ ಆಗ್ಬೋದು, ಅವರ ಒಂದು ಅನಾರೋಗ್ಯದ ಕಾರಣ ಅಥವಾ ಅವರು ಬೇರೆ ಯಾವುದೋ ಊರಿಗೆ ಹೊರಟೋಗಿರ್ತಾರೆ, ಎಲ್ಲೋ ಇಲ್ಲ ಪ್ರವಾಸಕ್ಕೆ ಹೋಗಿರ್ತಾರೆ. ಅಂತಹ ವೇಳೆಯಲ್ಲಿ ಏನಾಗುತ್ತೆ, ಅವರಿಗೆ ಸಂಬಂಧಪಟ್ಟಂತಹ ಕೆಲಸವೊಂದನ್ನು ಮಾಡಲೇಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ಅನಿವಾರ್ಯವಾಗಿ ಕುಟುಂಬದ ಹಿರಿಯರ ಜವಾಬ್ದಾರಿಯನ್ನು ನೀವು ತಗೋತೀರಿ. ಈ ಕಾರಣದಿಂದ ನಿಮ್ಮ ಕೆಲಸ ಕಾರ್ಯಗಳು ಎಲ್ಲಿರುತ್ತೋ ಅಲ್ಲೇ ಇರುತ್ತೆ, ಅದು ಮುಂದುವರಿಯಲ್ಲ ಅದು. ಆದರೆ ನಿಮ್ಮ ಈ ಒಂದು ನಿರಾಶೆನ ಏನು ಮಾಡ್ತೀರಪ್ಪ ಅಂದರೆ ಕೋಪದಲ್ಲಿ ತೋರಿಸ್ಕೋತೀರಿ. ತುಂಬ ಆತ್ಮೀಯರು, ತುಂಬ ಕ್ಲೋಸ್ ಫ್ರೆಂಡು ಅಥವಾ ನಿಮ್ಮ ಮನೆಯ ಸದಸ್ಯರೇ ಇರ್ಬೋದು, ಅವರು ಬಂದು ನಿಮ್ಮ ಹತ್ರ ಪ್ರೀತಿಯಿಂದ ಮಾತಾಡೋಕ್ಕೆ ಬಂದಾಗ ಅವರ ಪ್ರೀತಿಯನ್ನು ನೀವು ಅರ್ಥ ಮಾಡ್ಕೊಂಬಲ್ಲ, ಸಿಡುಕಿತನದಿಂದ ವರ್ತಿಸ್ತೀರಿ. ಈ ಕಾರಣದಿಂದ ನೀವಿವತ್ತು ಏಕಾಂಗಿಯಾಗಿ ದಿನವನ್ನು ಕಳೆಯುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಹೊಸ ನೌಕರಿ ಅವಶ್ಯಕತೆ ಇದೆ ಅನಿಸಿದರೆ ನೀವು ನೌಕರಿ ಬದಲಾಯಿಸುವ ಕಡೆ ಗಮನವನ್ನು ಕೊಡ್ಬೋದು. ಇನ್ನು ನಿಮ್ಮ ಪತ್ನಿಗೆ ಅಥವಾ ಮಗಳಿಗೆ ಒಳ್ಳೆಯ ಕೆಲಸ, ಉದ್ಯೋಗ ದೊರೆಯುವ ಸಾಧ್ಯತೆ ಇದೆ. ಹಣಕಾಸಿನ ತೊಂದರೆ ಇಲ್ಲ. ಹಾಗೆಯೇ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ.
ಕುಂಭರಾಶಿಯಲ್ಲಿ ಹುಟ್ಟಿರೋರು, ಅದರಲ್ಲೂ ಚಿಕ್ಕ ವಯಸ್ಸಿನ ಮಕ್ಕಳು, ಅಂದರೆ ಸುಮಾರು ಒಂದು 10 ವರ್ಷದ ಒಳಗಿನ ಮಕ್ಕಳು, ಅವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಂಡು ಬರುತ್ತೆ. ಆದ್ದರಿಂದ ಕುಟುಂಬದ ಹಿರಿಯರು ಅವರ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡೋದು ಒಳ್ಳೆಯದು. ಏನಾದರೂ ತೊಂದರೆ ಆಗೋಕ್ಕಿಂತ ಮುಂಚೆ ಆ ತೊಂದರೆ ಆಗದಿರೋ ರೀತಿ ನೋಡೋದು ತುಂಬ ಒಳ್ಳೆಯದು. ಆದ್ದರಿಂದ ಹಾಗೆಯೇ ಈ ವಿದ್ಯಾಭ್ಯಾಸದ ವಿಚಾರಕ್ಕೆ ಬಂದಾಗ ಸುಮಾರು ಒಂದು 7ನೇ ಕ್ಲಾಸ್ವರೆಗೂ ಯಾರು ಓದ್ತಾ ಇರ್ತಾರೆ ಅವರಿಗೆ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಉಂಟಾಗುತ್ತೆ. ಆ ನಂತರ ಅಂದರೆ ಹೈಸ್ಕೂಲು, ಕಾಲೇಜು ಅಥವಾ ಹೈಯರ್ ಸ್ಟಡೀಸ್ ಅವೆಲ್ಲ ಇರುತ್ತಲ್ಲ, ಅವ್ರಿಗೇನು ತೊಂದರೆ ಏನಿಲ್ಲ. ಇನ್ನು ಹೊಸ ರೀತಿಯ ಅವಕಾಶಗಳು ಸಿಗುತ್ತೆ. ಅವರಲ್ಲಿರುವ ವಿಶೇಷವಾದಂತಹ ಪ್ರತಿಭೆಗೆ ಒಂದು ಒಳ್ಳೆಯ ಒಂದು ಜನಪ್ರಿಯತೆ ಸಹ ಸಿಗುತ್ತೆ. ಅವರಲ್ಲಿ ಹುದುಗಿರುವ ಪ್ರತಿಭೆ ಎಲ್ಲರಿಗೂ ಪರಿಚಯವಾಗುತ್ತೆ. ಅಂತಹ ಅವಕಾಶಗಳು ಸಹ ಸಿಗುತ್ತೆ. ಒಟ್ಟಾರೆ ಇವತ್ತು ನೀವು ಮನ ಬಿಚ್ಚಿ ಮಾತನಾಡಬೇಕು. ನೀವು ಮೌನಿಯಾಗಿ ಕೂತ್ಕೊಂಡ್ರೆ ನಿಮಗೇನೂ ಉಪಯೋಗ ಇಲ್ಲ, ನಿಮ್ಗೆ ಯಾವುದೇ ರೀತಿ ಅನುಕೂಲತೆ ಕಂಡು ಬರಲ್ಲ. ನೀವು ಮನಸ್ಸನ್ನು ಬಿಚ್ಚಿ ಎಲ್ಲರೊಂದಿಗೆ ಮಾತಾಡ್ತು ಅಂದರೆ ನಿಮಗೆ ತುಂಬ ಒಳ್ಳೆಯ ದಿನ ಇವತ್ತು. ಹಾಗೆಯೇ ಈ ಭೂ ವ್ಯವಹಾರದಲ್ಲಿ ನಿಮಗೆ ಅಧಿಕ ಮಟ್ಟದ ಆದಾಯ ಇದೆ. ಹಾಗೆ ಯಾರಾದರೂ ಕಮಿಷನ್ ಆಧಾರಿತ ವೃತ್ತಿಯನ್ನು ಮಾಡ್ತಿದ್ದರೆ ಅವ್ರಿಗೂ ಸಹ ಒಳ್ಳೆಯ ಆದಾಯ ಇರುತ್ತೆ. ಹಾಗೆ ನಿಮ್ಮ ಸ್ವಂತ ವ್ಯಾಪಾರ ವ್ಯವಹಾರ, ಮುಖ್ಯವಾಗಿ ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರ ಇದ್ದಲ್ಲಿ ಅನಾವಶ್ಯಕವಾದಂತಹ ಬೇಸರದ ಒಂದು ಸನ್ನಿವೇಶ ಎದುರಾಗುತ್ತೆ. ಅಂದರೆ ದುಡುಕೋದು ಬೇಡ, ಬುದ್ಧಿವಂತಿಕೆಯಿಂದ ಆ ಒಂದು ಬೇಸರದಿಂದ ಹೊರಬರೋದಕ್ಕೆ ನೋಡಬೇಕು. ಒಟ್ಟಾರೆ ಇವತ್ತು ಸುಖಮಯ ಜೀವನ ನಿಮ್ಮದಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ನಿಧಾನದ ಪ್ರಗತಿ, ಆರೋಗ್ಯದ ಬಗ್ಗೆಯೂ ಯೋಚನೆ ಬೇಡ. ಮೀನರಾಶಿಯಲ್ಲಿ ಹುಟ್ಟಿರೋರು ಏನು ಮಾಡ್ತಾರಪ್ಪ ಇವರು? ಇವರದೇ ಬೇಕಾದಷ್ಟು ಸಮಸ್ಯೆಗಳಿರುತ್ತೆ, ಇವರ ಕೆಲಸ ಕಾರ್ಯಗಳು ಬೇಕಾದಷ್ಟಿರುತ್ತೆ. ಹಾಗೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ, ಅವರ ಮನೆಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳು ಸಹ ಬೇಕಾದಷ್ಟಿರುತ್ತೆ. ಅದೇನು ಮಾಡ್ತಾರೆ ಇವರು, ಈ ಯಾವುದೇ ವಿಚಾರಗಳಲ್ಲಿ ಒಂದು ನಿರ್ದಿಷ್ಟ ತೀರ್ಮಾನವನ್ನು ತಗೊಂಬಲ್ಲ. ಇದನ್ನು ನೋಡಿ ಬೇರೆಯವರು ಏನು ಮಾಡ್ತಾರೆ, ಇವರ ಒಂದು ಒಳ್ಳೆಯತನವನ್ನು ಅಥವಾ ಇವರ ಅಸಹಾಯಕತೆಯನ್ನು ತಮ್ಮ ಸ್ವಂತ ಕೆಲಸಗಳಿಗೆ, ಸ್ವಾರ್ಥಕ್ಕೆ ಬಳಸ್ಕೋತಾರೆ. ಇದರಿಂದ ಅನಿವಾರ್ಯವಾಗಿ ವಿಧಿಯಿಲ್ಲದೆ ತಮ್ಮ ಕೆಲಸ ಕಾರ್ಯಗಳು ಆರಂಭ ಮಾಡದಿರ ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ನೀವು ಹೋಗಲೇಬೇಕಾಗತ್ತೆ. ಅದರಿಂದ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡಿ ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದು ಒಳ್ಳೆಯದು.
ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಇದೆ. ವಿದ್ಯಾರ್ಥಿಗಳು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ತೆರಳುವ ಒಂದು ಆಸೆ ಇದ್ದರೆ ಅದು ನೆರವೇರುವ ಸಾಧ್ಯತೆ ಸಹ ಇದೆ. ಇನ್ನು ಭೂಮಿಗೆ ಸಂಬಂಧಪಟ್ಟಂತೆ ಏನಾದ್ರು ವ್ಯವಹಾರ ಇದ್ದರೆ, ನಿಮ್ಮದು ಈ ಸೈಟ್ ಮಾರೋದು ಏನಾದ್ರು ಇದ್ದರೆ ಏನಪ್ಪ ಆಗುತ್ತೆ ಅಂದರೆ, ನಿಮ್ಮ ನಿರೀಕ್ಷೆಗೆ ತಕ್ಕಂತಹ ಒಂದು ಬೆಲೆ ಸಿಗಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಬೆಲೆ ಸಿಗುತ್ತೆ. ಅದನ್ನು ಮನಸ್ಸಿಗೆ ಅಶಾಂತಿ ಸಹ ಇರುತ್ತೆ. ನಿಮ್ಮ ತಾಯಿಯವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಆಗಲೇ ಹೇಳಿದ್ದೀನಿ. ಇರುವ ಮನೆಯನ್ನು ಮಾರಾಟ ಮಾಡಿ ಹೊಸ ಮನೆ ತಗೊಂಬ ಒಂದು ಯೋಚನೆ ರೂಪಿಸ್ತೀರಿ, ಅಥವಾ ಇರುವ ಮನೆಯನ್ನು ಇನ್ನೂ ಚೆನ್ನಾಗಿ ಆಕರ್ಷಕವಾಗಿ ಕಾಣೋ ಥರ ಅದನ್ನು ಸರಿ ಮಾಡ್ತೀವಿ. ಆದ್ದರಿಂದ ಖರ್ಚು ವೆಚ್ಚಗಳು ಹೆಚ್ಚುತ್ತೆ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ.